ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅನೇಕ ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟಿದ್ದಂಥ ಸಾರಿಗೆ ಸಿಬ್ಬಂದಿಗಳು ಇವತ್ತು ಮುಷ್ಕರವನ್ನು ನಡೆಸಿದ್ರು. ಕೋರ್ಟ್ ಸೂಚನೆ ಇದ್ರೂ ಕೂಡ ಇವತ್ತು ಮುಷ್ಕರ ನಡೆಸಲಾಗಿದೆ. ಎಸ್ಮಾ ಕಾಯ್ದೆ ಜಾರಿ ಇದ್ರೂ ಕೂಡ ಮುಷ್ಕರ ನಡೆಸಲಾಗಿದೆ. ಇದು ಅಕ್ಷಮ್ಯ ಅಂತ ಹೇಳಿ ಕೋರ್ಟ್ ಹೇಳಿದೆ. ಮಾತ್ರವಲ್ಲ, ನಾಳೆ ಮುಷ್ಕರವನ್ನು ನಡೆಸಕೂಡದು, ನಾಳೆ ಮುಷ್ಕರ ನಡೆಸುವ ಹಾಗಿಲ್ಲ ಅಂತ ಕಟ್ಟಾಜ್ಞೆ ಹೊರಡಿಸಿದ ನಂತರದಲ್ಲಿ ಸಾರಿಗೆ ಸಿಬ್ಬಂದಿ ಬಸ್ ಮುಷ್ಕರವನ್ನ ಕೈಬಿಟ್ಟಿದ್ದಾರೆ. ಸಾರಿಗೆ ಬಸ್ ಮುಷ್ಕರ ಕೈಬಿಟ್ಟ ಸಾರಿಗೆ ನೌಕರರು ಅನಿವಾರ್ಯ ಕೋರ್ಟ್ ಆದೇಶ ಪಾಲನೆ ಮಾಡೋದು ಈ ಜಂಟಿ ಕ್ರಿಯಾ ಸಮಿತಿಗೂ ಮತ್ತು ಸಾರಿಗೆ ಸಿಬ್ಬಂದಿಗೂ ಅನಿವಾರ್ಯ. ಇದು ಕೋರ್ಟ್ನ ಆದೇಶವನ್ನು ಧಿಕ್ಕರಿಸಿ ಪ್ರತಿಭಟನೆ ಅಥವಾ ಮುಷ್ಕರವನ್ನು ನಡೆಸೋಕೆ ಸಾಧ್ಯವಿಲ್ಲ. ಸರ್ಕಾರ ಎಸ್ಮಾ ತಂದರೂ ಕೂಡ ಎಸ್ಮಾದ ವಿರುದ್ಧವೂ ಕೂಡ ಅನೇಕ ಬಾರಿ ಅದನ್ನು ಉಲ್ಲಂಘನೆ ಮಾಡಿರುವಂಥ ನಿದರ್ಶನಗಳಿದ್ದಾವೆ. ಆದರೆ ಇದು ಕೋರ್ಟ್ ಆದೇಶ, ಹೈಕೋರ್ಟ್ ಸೂಚನೆ ಕೊಟ್ಟ ನಂತರವೂ ಕೂಡ ಇವತ್ತು ಬಸ್ ಬಂದ್ ಆಗಿದೆ ಅಂತ ಹೇಳಿದ್ರೆ ಸಾರ್ವಜನಿಕರಿಗೆ ತೊಂದರೆ ಅಲ್ವಾ ಇದು? ಹೈಕೋರ್ಟ್ ಕೊಟ್ಟಿದೆ ತೀರ್ಪು, ನಾಳೆ ಬಸ್ ಬಂದಾಗಲ್ಲ ಅಂತ ಹೇಳಿ ಜನ ಇವತ್ತು ಕೂಡ ಅನೇಕ ಕಡೆಗಳಿಗೆ ಹೋಗುವಂಥ ಅನಿವಾರ್ಯ ಸಂದರ್ಭಗಳ ಕಾರಣಕ್ಕಾಗಿ ಹೋಗುವಂಥ ಕಾರಣಕ್ಕಾಗಿ ಬಂದಿದ್ರು. ಅದರಲ್ಲೂ ಮಹಿಳಾ ಪ್ರಯಾಣಿಕರಂತೂ ಪರದಾಡಿ ಹೋಗಿದ್ದಾರೆ ಇವತ್ತು. ಕಾರಣ, ಶಕ್ತಿ ಯೋಜನೆಯಲ್ಲಿ ಅವರಿಗೆ ಉಚಿತ ಪ್ರಯಾಣ, ಖಾಸಗಿ ಬಸ್ಗಳಿಗೆ ಹೋಗಬೇಕಲ್ಲ. ಮುಷ್ಕರಕ್ಕೆ ನೀಡಿದ್ದ ತಡೆಯಾಜ್ಞೆಯ ವಿಸ್ತರಣೆಯಾಗಿದೆ ಎರಡು ದಿನಗಳ ಕಾಲಕ್ಕೆ. ಎರಡು ದಿನಗಳ ಕಾಲ ಮುಷ್ಕರ ನಡೆಸುವಂತಿಲ್ಲ. ಅಂದರೆ ಆಗಸ್ಟ್ ಏಳನೇ ತಾರೀಕಿನವರೆಗೆ ಮುಷ್ಕರ ನಡೆಸಲಿಕ್ಕೆ ಅವಕಾಶವಿಲ್ಲ. ಆಗಸ್ಟ್ ಏಳನೇ ತಾರೀಕು ಮತ್ತೊಮ್ಮೆ ಕೋರ್ಟ್ ವಿಚಾರಣೆಯನ್ನು ಕೈಗೆತ್ತಿಕೊಳ್ಳುತ್ತೆ. ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಒಂದು ಸ್ಪಷ್ಟವಾದಂಥ ನಿರ್ದೇಶನವನ್ನು ಕೊಡುತ್ತೆ. ಅಲ್ಲಿಯವರೆಗೂ ಮುಷ್ಕರ ಮಾಡಬೇಡಿ, ಯಾಕಂದ್ರೆ ಮುಷ್ಕರದಿಂದ ಜನರಿಗೆ ತೊಂದರೆ ಆಗುತ್ತೆ. ಜೊತೆಗೆ ಎಸ್ ಮಾಡಿ ನಿಮ್ಮ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ. ಅನಿವಾರ್ಯ ಕಾರಣದ ಹಿನ್ನೆಲೆ ಇದೀಗ ಮುಷ್ಕರ ಇಲ್ಲ, ಇವತ್ತು ಇಲ್ಲ, ಇರಬಾರ್ದಾಗಿತ್ತು, ಇವತ್ತಿದೆ. ಬಟ್ ನಾಳೆ ನಾಡಿದ್ದು ಮುಷ್ಕರ ಇರೋದಿಲ್ಲ. ಹೈಕೋರ್ಟ್ ಒಂದು ಸ್ಪಷ್ಟವಾದ ಆದೇಶವನ್ನು ಮಾಡಿದೆ. ಆಗಸ್ಟ್ ಏಳನೇ ತಾರೀಕು ಅಗೇನ್ ಈ ಅರ್ಜಿಯ ವಿಚಾರಣೆಯನ್ನು ಕೈಗೆತ್ತಿಕೊಳ್ಳಲಾಗುತ್ತೆ.
ಸಾರಿಗೆ ಸಿಬ್ಬಂದಿ ಬೇಡಿಕೆಗಳು, ಅದರ ಈಡೇರಿಕೆಗಿರುವಂಥ ಅವಕಾಶ, ಸರ್ಕಾರಕ್ಕೆ ಒಂದು ಸ್ಪಷ್ಟ ನಿರ್ದೇಶನವನ್ನು ನೀಡಲಾಗುತ್ತೆ. ಆನಂತರ ಸರ್ಕಾರ ಯಾವ ಕ್ರಮ ತೆಗೆದುಕೊಳ್ಳುತ್ತೆ ನೋಡಬೇಕಾಗಿದೆ. ಒಂದು ವೇಳೆ ಸರ್ಕಾರ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಅಸಾಧ್ಯ ಅಂತ ಹೇಳಿದ್ರೆ ಆಗ ಮುಷ್ಕರ ಅನಿವಾರ್ಯ ಆಗತ್ತೆ. ಅದನ್ನು ಕೋರ್ಟ್ ಹೇಗೆ ಮಾನ್ಯ ಮಾಡುತ್ತೆ ಅದನ್ನು ಕೂಡ ಗಮನಿಸಬೇಕಾಗತ್ತೆ. ಒಟ್ಟಿನಲ್ಲಿ ಮುಷ್ಕರದ ಬಿಸಿಯಿಂದಾಗಿ ಇವತ್ತು ಜನ ಅನೇಕ ರೀತಿಯ ಸಮಸ್ಯೆಗಳಿಂದ ಪರಿತಪಿಸಿ ಹೋಗಿದ್ರು. ನಾಳೆ ಅದಿಲ್ಲ. ನಾಲ್ಕು ನಿಗಮಗಳ ನೌಕರರಿಗೆ ಹೈಕೋರ್ಟ್ ನೋಟಿಸ್ ಜಾರಿ ಮಾಡಿದೆ. ನಾಲ್ಕು ನಿಗಮಗಳು ನಾಲ್ಕು ನಿಗಮಗಳಿಗೆ ಹೈಕೋರ್ಟ್ ನೋಟಿಸ್ ಜಾರಿ ಮಾಡಿದೆ. ಅದು ಎಸ್ಕಾಮೋ, ಸಾರಿ ಬಿ ಎಂ ಟಿ ಸಿನೋ, K S R T ಸಿನೋ ಅಥವಾ N W K R T ಸಿನೋ, N E K R T ಸಿನೋ, ಎಲ್ಲ ನಾಲ್ಕು ನಿಗಮಗಳ ನೌಕರರಿಗೆ ಹೈಕೋರ್ಟ್ ನೋಟಿಸ್ ಕೊಟ್ಟಿದೆ. ಯಾವ ಕಾರಣಕ್ಕೂ ನಾಳೆ ಮತ್ತು ನಾಡಿದ್ದು ನೀವು ಮುಷ್ಕರಕ್ಕೆ ಹೋಗಬೇಡಿ. ಮುಷ್ಕರದಿಂದ ಜನರಿಗೆ ಅನೇಕ ರೀತಿಯ ಸಮಸ್ಯೆಗಳಾಗ್ತಾ ಇದೆ. ಜನರಿಗೆ ಸಮಸ್ಯೆಗಳನ್ನು ಸೃಷ್ಟಿ ಮಾಡಿಕೊಂಡು ಸರ್ಕಾರಕ್ಕೆ ಬೇಡಿಕೆಗಳನ್ನು ಆಗ್ರಹ ಮಾಡೋದು ಬೇಡ ಅಂತ ಕೋರ್ಟ್ ಅಭಿಪ್ರಾಯ ಪಟ್ಟಿದೆ. ಅದು ಹೇಳಿ ಕೇಳಿ ಎಸ್ಮಾ ಜಾರಿಯಲ್ಲಿದ್ದಾಗ ಮುಷ್ಕರ ಮಾಡಿದ್ರೆ ನಿಮ್ಮ ಮೇಲೆ ಕ್ರಮ ತೆಗೆದುಕೊಳ್ಳಿಕ್ಕೂ ಕೂಡ ಅವಕಾಶ ಇದೆ ಎನ್ನುವ ಅಭಿಪ್ರಾಯವನ್ನು ಕೋರ್ಟ್ ಹೇಳಿದೆ. ಹೀಗಾಗಿ ನಾಳೆ ಮತ್ತು ನಾಡಿದ್ದು ನಿರಾತಂಕವಾಗಿ ಬಸ್ ಸಾರಿಗೆ ಸಂಚಾರ ಇರುತ್ತೆ. ತಡೆಯಾಜ್ಞೆಯನ್ನು ಎರಡು ದಿನಗಳ ಕಾಲ ವಿಸ್ತರಣೆ ಮಾಡಿರುವ ಕಾರಣಕ್ಕಾಗಿ ನಾಳೆ ಮತ್ತು ನಾಡಿದ್ದು ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ನಿನ್ನೆ ಆದೇಶ ಇದ್ರೂ ಕೂಡ ನಮಗೆ ನೋಟಿಸ್ ನಿನ್ನೆ ರಾತ್ರಿ ತಲುಪ್ತು ಅಂತ ಹೇಳಿದ್ದಾರಲ್ಲ, ಈಗ ನೋಟಿಸನ್ನು ತತ್ಕ್ಷಣವೇ ಜಾರಿ ಮಾಡಲಾಗಿದೆ, ತತ್ಕ್ಷಣವೇ ಕೊಡ ಕೊಡಲಾಗಿದೆ. ಸೊ ಹೀಗಾಗಿ ಇವತ್ತಿನ ಆದೇಶವನ್ನು ಕಡೆಗಣಿಸಲಿಕ್ಕೆ ಸಾಧ್ಯವೇ ಇಲ್ಲ. ಈ ವಿಚಾರದಲ್ಲಿ ಜಂಟಿ ಕ್ರಿಯಾ ಸಮಿತಿಯ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ನೋಡಬೇಕಾಗತ್ತೆ.
ಎಸ್, ಜನರಿಗೆ ಸಮಸ್ಯೆ ಆಗುವ ಕಾರಣಕ್ಕಾಗಿಯೇ ಕೋರ್ಟ್ ಈ ಈ ರೀತಿಯ ಒಂದು ನಿರ್ಧಾರಕ್ಕೆ ಬಂದಿದೆ. ಸಾರಿಗೆ ಸಿಬ್ಬಂದಿ ಮೂವತ್ತೆಂಟು ದಿನ ತಿಂಗಳುಗಳ ಹಿಂಬಾಕಿಯನ್ನು, ಅರಿಯರ್ಸನ್ನು ಕೊಡಿ ಅಂತ ಕೇಳ್ತಾ ಇದೆ. ಅರಿಯರ್ಸನ್ನು ಅಷ್ಟು ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿ ಸರ್ಕಾರ ಕೇವಲ ಹದಿನಾಲ್ಕು ತಿಂಗಳಿಗೆ ಮಾತ್ರ ನಿಂತುಕೊಂಡಿದೆ.